ಇದು ಒಂದು ಕಳವಿ ನಾರಾಯಣಗೌಡೊಂದು ಆಯ್ತು ಕಾಶಿ ಪಟ್ಟಣದೊಳಗೆ ಹೆಂಗ ಕಬೀರ್ ದಾಸ್ ಅಂದ ಹೇಳಿದ್ರಲ್ಲ ಅದೇ ಕಾಶಿ ಪಟ್ಟಣದೊಳಗ ಇಲ್ಲಿ ಯಾರಿಗೂ ಎಲ್ಲ ನನ್ನ ಅಂತಂಬ್ರಿದ್ದೀರಿ ನಾನು ಬಂಧು ಬಳಗ ಇದ್ದೀರಿ ಅದೇ ಕಾಶಿ ಪಟ್ಟಣದೊಳಗ ಆ ದೊಡ್ಡ ರಾಜ್ಯ ಆಗಿ ಹೋದ ರಾಜ್ಯ ಸತ್ಯ ಹರಿಶ್ಚಂದ್ರ ರಾಜ ಸತ್ಯ ಹರಿಶ್ಚಂದ್ರ ಅಂದ ಹಚ್ಚಿರತಕ್ಕಂಥ ಬೆಂಕಿ ಇಂದೂನು ಆರಲ್ಲ ಆರ್ಯದೇನ್ರಿ ರಾಜ ಸತ್ಯ ಹರಿಚಂದ್ರ ತಾನಿದ್ದಾಕಾರ ಹಚ್ಚಿರ್ತಕ್ಕಂಥ ಬೆಂಕಿ ಇಂದೂ ಆರಿಲ್ಲ ವಿಶ್ವಾಮಿತ್ರ ಗುರು ಅವನಿಗೆ ಕಾಡ್ದ ನಿತ್ತು ಬೆಂಕಿ ಹಚ್ಚಿದ ನಿತ್ತುವರೆಗೆ ಹೆಚ್ಚಿ ಹೇಳಿ ರಾಜ ಸತ್ಯ ಹರಿಶ್ಚಂದ್ರ ಬೆಳಕ ಹೆಸರು ಇನ್ನೂ ಮರ್ತಿದಳ ಉಳಿಬೇಕಾಗ್ಯದ ಬೆಂಕಿ ಹಚ್ಚೋದು ಅಟ್ಟೆ ಶ್ರೇಷ್ಠ ಐತಿ ಹಚ್ಕೊಂಡು ಅವ್ರದ್ದು ಬೆಳಕು ಉಳ್ದದ ಬೆಂಕಿ ಹಚ್ಚೋದು ಶ್ರೇಷ್ಠ ಇರಲಿಲ್ಲ ಅಂದ್ರೆ ಹಸಿದ ಹಸಿದೇ ಉಳಿತಿತ್ತು ಸುಡ್ತಿದ್ದಿಲ್ಲ ಗಟ್ಟಿ ಆಗ್ತಿದ್ದಿಲ್ಲ ನಾವು ಸತ್ರ ಭೂಮಿಯೊಳಗೆ ಹೋಗಿತ್ತಾರ ಭೂಮಿ ಸತ್ರ ಎಲ್ಲಿ ಅಂತ ಎಷ್ಟೋ ಜಾಗಕ್ಕೆ ಕೇಳ್ಯಾರ ನಾವು ಸತ್ರ ಭೂಮಿಯೊಳಗೆ ಹೋಗ್ತಾರೆ ಭೂಮಿ ಸತ್ರ ಕುಂಬಾರನ ಅವಗಿ ಒಳಗೆ ಹೋಗಿ ಇದು ಸುಡಲಿಲ್ಲ ಅಂದ್ರೆ ನೋಡ್ರಿ ಬೆಂಕಿ ಹೆಚ್ಚೋದು ಕನಿಷ್ಠ ಇತ್ತಂದ್ರ ಕುಂಬಾರನ ಅವಗಿ ಒಳಗೆ ಹೋಗಿ ಈ ಮಣ್ಣು ಸುಡ್ದಿದ್ರೆ ಒಂದು ಬುಟ್ಟಿ ಮಣ್ಣೊಳಗೆ ಒಂದು ಕೊಡಾ ನೀರು ಹಾಕ್ರಿ ನೀವು ನಿಂದಿರ್ತೈತೇನ್ರಿ ಕುಡಿಯಾಕೆ ಬರ್ತೈತೇನ್ರಿ ಹಿಂದಿನ ಕಾಲಕ್ಕೆ ಎಲ್ಲ ತತ್ರಾನಿಗಿದ್ದು ಮಗಿ ಇದ್ದು ಹಿಂದಿನ ಕಾಲಕ್ಕೆ ಮಗಿ ಇದ್ದು ಕುಂಬಾರನ ಅವಗೆ ಒಳಗೆ ಮಣ್ಣು ಸುಟ್ಟೈತೆ ಅಂತ ಹೇಳಿ ನೀರ ತಾ ಕುಡಿಬೇಕಾದದ್ದು ಇಟ್ಟುಕೊಂಡು ನಮಗೆ ಕುಡಿಸ್ತೈತಿ ಸುಟ್ಟಾಗನೇ ಕುಡಿಸ್ತೈ ಸುಡಲಾರ್ದ ಕೊಡ್ಸಕ್ಕೆ ಬರೋದಿಲ್ಲ ಸುಡಲಿಲ್ಲ ಅಂದ್ರೆ ತಾನು ಕುಡಿತಿತ್ತು ತಾ ಯಾವಾಗ ಸುಟ್ಟಿತ್ತು ಇಟ್ಟುಕೊಂಡು ನನಗೆ ಯಾಳಿ ಯಾಳಿಗೆ ಕುಡಿಸ್ತೈತಿ ಅಂದ್ರೆ ಸುಡುವುದೂ ಅಟ್ಟೆ ಶ್ರೇಷ್ಠದ ಬೆಂಕಿ ಹತ್ಸೋದೂ ಅಟ್ಟೆ ಶ್ರೇಷ್ಠ ಅದ ಆದರೂ ನಾವು ತಿಳ್ಕೋಬೇಕು ನಾವು ತಿಳ್ಕೊಂಡೇವಂದ್ರೆ ನೋಡ್ರಿ ವಿಷ್ಣು ಬ್ರಹ್ಮ ಮಹೇಶ್ವರ ಕೈಲಾಸದೊಳಗೆ ಇದ್ರು ಅವರು ಲಕ್ಷ್ಮೀ ಸರಸ್ವತಿ ಪಾರ್ವತಿ ಕೈಲಾಸದೊಳಗೆ ಇದ್ರು ಮಹಾನ್ ಪತಿವರ್ತ ಧರ್ಮದ ಮಗಳು ಮಹಾನ್ ಪತಿವರ್ತ ಇದ್ದಳು ಮರ್ತದೊಳಗೆ ಯಾರು ಋಷಿ ಮುನಿಯ ಮಡದಿ ಅನುಸಯ್ಯ ತಮಗೆಲ್ಲರಿಗೂ ವಿಷಯಗೂರುತ್ತದ ಅನುಸಯ ಈ ಮರ್ತ್ಯದೊಳಗೆ ಮಹಾನ್ ಪತಿವರ್ತ ಮಗಳು ಕರೇ ನಾರದರು ಕೈಲಾಸ ಬಿಟ್ಟು ಬಂದು ಎರಡು ಕಡೆ ಬೆಂಕಿ ಹಚ್ಚದಿದ್ರೆ ಅನುಸಯನ ಪತಿವೃತ್ತ ಧರ್ಮ ಗುರುತಾಗ್ತಿತ್ತು ಏನ್ರಿ ವಿಚಾರ ಮಾಡ್ರಿ ನೀವು ತ್ರಿಮೂರ್ತಿಗಳು ಮೂರು ಮಂದಿ ತ್ರಿಮೂರ್ತಿ ದತ್ತಾಗಿ ಹುಟ್ಟಿ ಬರ್ತಿದ್ರಿ ಏನ್ರಿ ಬರ್ತಿದ್ದಿಲ್ಲ ಇಲ್ಲಿ ಪತಿವೃತ್ತ ಅನುಸಯ ಅದಾಲತ್ ಹೇಳಿ ಕೈಲಾಸದಿಂದ ಮರ್ತಕ್ಕೆ ಬಂದು ಎಲ್ಲ ನೋಡಿಕೊಂಡು ಹಳೆ ಕೈಲಾಸದಾಗ ಹೋಗಿ ಅವ್ರು ಕೊಳ್ಳಿ ಇಟ್ಟರೆ ಕೈಲಾಸದ ಒಡೆಯರೇ ಮರ್ತಕ್ಕೆ ಬರಬೇಕಾಯ್ತು ಹೆಂಡರ್ ಮಾತು ಕೇಳ್ಕೊಂಡು ಮರ್ತೆಕೆ ಬಂದು ನೋಡಿ ಸಾಮಾನ್ಯರೇನು ರೀ ಅತಿಥಿ ಬರ್ತಾರಂದ್ರೆ ಎಷ್ಟು ನಾವು ಆನಂದ ಪಡ್ತೇವೆ ಒಬ್ಬರು ದೋಸ್ತರು ಬರ್ತಾರಂದ್ರೆ ಎಷ್ಟು ಆನಂದ ಪಡ್ತೇವೆ ಎಷ್ಟು ಮನೆಯೆಲ್ಲ ಶೃಂಗಾರ ಮಾಡ್ತೇವೆ ಅಂಥ ಜಗದ ಪಾಲಿಕರಾಗಿರ್ತಕ್ಕಂಥವ್ರು ಮರ್ತೆಕ ಬಂದು ಈ ಕೋಸುಗಳಾಗಿ ಬಿದ್ದು ಆಡ್ತಾರಂದ್ರೆ ಬೆಂಕಿ ಹಚ್ಚೋ ಶ್ರೇಷ್ಠ ಇದ್ದಾಗ ಅವರು ಅಂಥ ಶ್ರೇಷ್ಠವಾದ ಬೆಂಕಿಯವ್ರು ಹಚ್ಚಿರತ್ತೆ ಅಂಥ ದೊಡ್ಡವರು ಬಂದು ಈಕಿ ಮನ್ಯಾಗ ಕೂಸಾಗಿ ಆಡಿ ಈಕಿ ಹೆಸರು ಹೆಂಗಾಯ್ತು ಪ್ರತಿಯೊಂದು ಹೆಣ್ಣುಮಕ್ಕಳಿಗೆ ನ್ಯಾಯದೊಳಗೆ ಹೇಳಬೇಕು ಹೆಂಗೆ ಹೇಳಬೇಕು ಏಯ್ ಹುಚ್ಚಿ ಪ್ರತಿ ಧರ್ಮದಾಗ ಧರ್ಮದೊಳಗೆ ಹೆಸರಾಗಿ ಹೋದಳು ಋಷಿ ಮುಂದಿರಿ ಅನಸೂಯ ಗಂಡನ ಪಾದ ತೊಳೆದ ಪನ್ನೀರು ಹೊಡೆದಳು ಪರಮಾತ್ಮ ಸಹಿತ ಮನೆಯೊಳಗೆ ಕೂಸಾಗಿ ಆಡಿದ ಇದು ಪರಮಾತ್ಮ ಕೂಸಾಗಿ ಆಡೋದು ದೊಡ್ಡದಲ್ಲ ಅನುಸಯನ್ ಪತಿವೃತ್ತ ಧರ್ಮ ದ್ವಾರದಲ್ಲ ಕರೆ ಎರಡು ಕಡೆ ಯಾವಾಗ ಬೆಂಕಿ ಹಚ್ಚಿದವು ನಾರದನೆ ದೊಡ್ಡವ್ ಬಂಧುಗಳೇ ನಾರದನೆ ದೊಡ್ಡವ್ ಯಾಕ ನಮ್ಮಲ್ಲಿ ಇದ್ದಿರ್ತಕ್ಕಂಥ ಜ್ಞಾನ ಕಂಡು ಹಿಡಿದವ್ ದೊಡ್ಡವ್ ನೋಡ್ರಿ ಇವತ್ತು ನಾವು ಲಾಯರ್ ಆಗಿವು ಕರೆ ಪ್ರೈಮರಿ ಕಲಿಸಿರ್ತಕ್ಕಂಥ ಗುರು ಅವ್ ಗುರುನೇ ಪ್ರೈಮರಿ ಒಳಗೆ ನನಗೆ ಆ ಅಣ್ಣಾಕ ಕಲಿಸಿದ್ ಅವನೇ ದೊಡ್ಡವ್ ನಾ ದೊಡ್ಡವಲ್ಲ ನಾನಿವತ್ತು ಲಾಯರ್ ಆಗಿರ್ಬೋದು ಜಜ್ ಆಗಿರ್ಬೋದು ಐ ಪಿ ಎಸ್ ಆಗಿರ್ಬೋದು ಅವ ಸುಡಾಗ ಸುಡದಿದ್ರೆ ನಾ ಐ ಪಿ ಎಸ್ ಆಗಕ್ಕೆ ಬರ್ತಿದ್ದಿಲ್ಲ ನಾ ಲಾಯರೂ ಆಗಕ್ಕೆ ಬರ್ತಿದ್ದಿಲ್ಲ ಅವ ಸುಡಾಗ ಸುಟ್ಟಾನಂತ ಹೇಳಿ ನಾ ಲಾಯರ್ ಆಗಕ್ಕೆ ಬಂದೈತಿ ಐ ಪಿ ಎಸ್ ಆಗಕ್ಕೆ ಬಂದೈತಿ ಬಂಧುಗಳೇ ಹಂಗೆ ಬೆಂಕಿ ಹಚ್ಚೋದನ್ನು ಜಗತ್ತದೊಳಗೆ ಅಟ್ಟೆ ಶ್ರೇಷ್ಠ ಅದು ಹಚ್ಕೊಂಡವ್ರ ಕೀರ್ತಿ ಮಾತ್ರ ಮನಪೂರ್ವಕ ಮನ ಆನಂದಗಂಗೆ ಧನ್ಯ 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 ಅನ್ನಬೇಕು ಹಂಗೆ ವಿಷಯನ ಬಿಡಿಸಿದ್ರಿ ನಮಗೂ ನಿಮಗೂ ದರ್ಶನ ಇತ್ತು ಬಹಳ ದಿವಸದ ಯಾಕಂದ್ರೆ ಒಟ್ಟೆ ಕೂಡಿದ್ದಿಲ್ಲ ಕೂಡ ನಾವು ನಿಮ್ಮ ತಾಲೂಕುಗಳಿಗೆ ಬಂದೆವು ನೀವು ಬಂದಿರ್ಕ್ರೆ ಬೆಟ್ಟಿರಲಿಲ್ಲ ಒಳ್ಳೆ ವಿಷಯಗಳಿದ್ದು ಅವ್ರಿಗೆ ಇನ್ಕತ್ತನ ಅಂದ್ರೆ ಆ ಒಂದು ಪದ್ಯ ಹಾಡೋದು ಒಂದು ಪದ್ಯದ ಚಾಲದಲ್ಲಿ ಆ ಒಂದು ಚಾಲದೊಳಗೆ ಜಾನಪದ ಅಳವಡಿಸ್ಕೊಂಡು ಹಾಡೋದು ಹಿಂಗೆಲ್ಲ ಬರೆದ್ರೆ ಜನ ಏನಾಗಿತ್ತಪ್ಪ ಅಂದ್ರೆ ಜನ ಟರ್ನ್ ಆಗಿತ್ತು ಏಕದಂಬ ಮೂವತ್ತು ತಾರೀಕು ಯಾನ ಗೂಟಿಗೆ ಹಗ್ಗ ಹಚ್ಚಿ ಕಟ್ಟಿದಂಗೆ ಆಗ್ಯದ ಜಜ್ಮೆಂಟ್ ಹೆಣ್ಮಕ್ಳ ಮೇಲೆಗೆ ಸಿಗುವಲ್ದು ಸಿಗೋದು ಇಲ್ಲ ಸಿಗೋದು ಇಲ್ಲ ಭಾಳ ದಂತ ಬಿಟ್ಟು ಸತ್ಯ ಘಟನೆಗಳಿಗೆ ನಾವು ಸಮೀಪ ಹುಡುಕಬೇಕು ಯಾಕಂದರೆ ಇನ್ನೊಂದು ಸ್ವಲ್ಪ ಹಿಂಗೆ ಮರ್ತು ಕೂತೀವಪ್ಪ ಅಂತಂದ್ರೆ ಮುಳಿಗೋಗ್ತವೆ ಸಾಮಾನ್ಯರನ್ರಿ ವಿಷ್ಣು ಪರಮಾತ್ಮನೆ ಸ್ವತಃ ವಿಷ್ಣು ಪರಮಾತ್ಮನೇ ವಿಠೋಲೋನಾಗಿ ಮರ್ತೆ ಲೋಕಕ್ಕೆ ಬಂದ ಏಳು ಮಂದಿ ಅಕ್ಕ ತಂಗಿಯರೊಳಗೆ ಸಣ್ಣ ತಂಗಿ ಶೀರಿ ಶರಿಗೆ ಹತ್ತಿ ಆ ಸ್ವಾತಿ ಒಳಗೆ ಸಮುದ್ರದ ಒಂದು ಶಂಪಿ ಒಳಗೆ ಅದಕ್ಕೆ ರಾಜ್ಕುಮಾರ್ ಅವರು ಯಾಕೆ ಹಾಡಿದರು ಸ್ವಾತಿ ಮಳೆ ಮಳೆಹಣಿಯು ಅಂದ ಚಂದದ ತೀರ್ಹಣೆಯು ತಾವಾಗ ಹಾಡಿದರು ರಾಜ್ಕುಮಾರ್ನ ಹಾಡು ಹರಿಸ್ಬೇಕು ನೆನಪಿಸಬೇಕು ರಾಜಕುಮಾರ ಮಕ್ಕಳು ರಾಜ್ಕುಮಾರ್ ದಾರಿದೀಪ ಜಗತ್ತಿಗಾಗ್ಯಾರ ನಾವು ತಿಳ್ಕೋದಿದ್ರೆ ಯಾರು ಏನು ಮಾಡೋರು ರೀ ಅವ್ರು ಇದ್ದಾಕರ ಹಾಡಲಿಲ್ಲ ಕಾಲಕ್ಕೆ ತಕ್ಕಂತೆ ಕುಣಿಯಬೇಕು ಕಾಲಕ್ಕೆ ತಕ್ಕಂತೆ ನಡೆಯಬೇಕು ಕಾಲಕ್ಕೆ ತಕ್ಕಂತೆ ಹಾಡಬೇಕು ಅಂತ ರಾಜ್ಕುಮಾರ್ ಅವ್ರು ಇದ್ದಾಗೆ ಹೇಳ ನೋಡ್ರಿ ಕಾಲ ಹೆಂಗೆ ಬರ್ತೈತೆ ಹಂಗೆ ನಾವು ಇರಬೇಕತ್ತೆ ಎಷ್ಟು ಸಾರಿ ನೆನಪಿಸ್ಕೋಬೇಕು ಮೂರು ಮೂರು ದಿವ್ಸ ಹಾಡಕ್ಕೆ ಬಂದಿಲ್ಲ ಮೂರು ಮೂರು ದಿವಸ ಹಾಡೋಕೆ ಬಂದಿಲ್ಲ ಎಲ್ಲೆಲ್ಲಿ ಹೋಗಿ ನಾವು ಏನೇನೋ ಮಾಡಾಕತ್ತೇವು ಮನೆ ಮಕ್ಕಳಾಗಿ ಉಳ್ಕೊಂಡ್ರು ರಾಜ್ಕುಮಾರ್ ಮಗ ಪುನೀತ್ ರಾಜ್ಕುಮಾರ್ದು ಮನೆ ಮಕ್ಕಳಾಗಿ ಪೂಜಾ ಮಾಡಿಸ್ಕೊಂಡ್ರು ಬಂಧುಗಳೇ ನೆನಪಿಟ್ಕೋಬೇಕು ನಾವು ಅವ್ರಿಗೆ ಒಂದು ಕಪ್ ಚುಕ್ಕಿ ಬರಲಿಲ್ಲ ನಮಗೆ ಸುಮ್ಮ ಮೂರು ದಿವಸ ಎರಡು ಮಾತು ಮಾತಾಡಕ್ಕೆ ಬರೋದಿಲ್ಲ ಎರಡು ಹಾಡಾಕಾಡಕ್ಕೆ ಬರೋದಿಲ್ಲ ನನ್ನಂಥ ಬಂಗೋಜಿನ ಯಾರಲ್ಲಿ ತೇದಿ ಉಬ್ಬಿಸಿ ಹೋಗಿ ಅವ್ರವ್ರ ಮನೆಯಾಗ ಅವ್ರವ್ರು ಊಟ ರೀ ಈಗ ಅವರೆಲ್ಲ ಬೇರೆ ಕಿಡಿದಾರೆ ಅದನ್ನೆಲ್ಲ ನಾವು ಹೇಳೋದು ದೊಡ್ಡ ಮಾತಲ್ಲ ಹಾಲು ಸಿದ್ದೇಶ್ವರ ಆಗಲಿ ಅಮೋಘ ಸಿದ್ದೇಶ್ವರ ಆಗಲಿ ನಮ್ಮ ಅಕ್ಕಗೂ ಒಂದು ಮಾತು ಹೇಳೋದದ ಅಕ್ಕ ಇಲ್ಲಿವರೆಗೂ ತಮ್ಮ ಏನಾದರೂ ನಿನಗೆ ಚುಚಿ ಮಾತಾಡಿದಂಗೆ ಅನಿಸ್ತಿತ್ತಾರೆ ನಾವು ಹೊಟ್ಟೆ ಮಾತಾಡೋದಿಲ್ಲ ಹೊಟ್ಟೆ ಹೇಳೋದಿಲ್ಲ ಇಲ್ಲಿವರೆಗೂ ಇನ್ನೂ ಕೊಂತ್ಯವ ಮಾಧುಲಿಂಗ್ ಇಟ್ಟರೆ ಬಂದಿರು ಅಮ್ಮೋಗಿಸಿದಂತ ಒಂದು ಇಲ್ಲ ಒಮ್ಮೆ ಅಮ್ಮೋಗಸಿದ್ದನ್ನು ಕೈಲಾಸ ಬಿಡಿಸಿರಿ ಏಳು ಅವತಾರಗಳನ್ನು ಒಂದೊಂದು ಸನ್ನಿವೇಶದ ತೊಂದರೆ ಮಾರ್ಗ ಹಚ್ಚಿ ನಾವು ಮಾರ್ಗ ಎಲ್ಲಿಗೆ ತರಬೇಕು ಪದ್ಯ ಹಚ್ಚಿ ನಾವು ಪದ್ಯ ಎಲ್ಲಿಗೆ ತರಬೇಕು ಚಾಲ್ ಹಚ್ಚಿ ನಾವು ಯಾರು ಎಲ್ಲಿಗೆ ತಂದು ಬಿಡಬೇಕು ಈ ದೈವದಿಂದ ಒಂದು ರೂಪಾಯಿ ನಾವು ವೈತ್ಯ ಪಾತ್ರ ನಮ್ಮ ಮೈಗೆ ಹತ್ತಬೇಕಾರೆ ದೈವಕ್ಕೆ ನಾವು ಏನು ಅಂತ ಊಟ ಉಣಿಸ್ಬೇಕು ಅಗಾಧವಾದ ಲೀಲೆಗಳನ್ನು ಮಾಡ್ಯಾರ್ರೀ ಅಗಾಧವಾದ ಪವಾಡಗಳನ್ನು ಜಗತ್ತದೊಳಗೆ ಮಾಡ್ಯಾರ ಸಾಮಾನ್ಯ ಪವಾಡಗಳೇನ್ರು ಇಲ್ಲ ಇದೇ ಹನ್ನೆರಡು ವರ್ಷಕ್ಕೊಮ್ಮೆ ನೆನಪಿಟ್ಕೋಬೇಕು ರೀ ನೀವು ಹುಲ್ಲು ಬಳಿ ಹೊಳಿ ಜಳಕಕ್ಕೆ ಕಂಕನವಾಡಿ ಹಾಲ ಸಿದ್ದೇಶ್ವರ ಗುಡ್ಡದ ಬ್ಯಾಡ್ದ ಲಕ್ಕಮ್ಮ ಹೋಗ್ತಾರೆ ಹನ್ನೆರಡು ವರ್ಷಕ್ಕೆ ಒಮ್ಮೆ ಹೋಗ್ತಾರೆ ಎಲ್ಲಿ ಕೃಷ್ಣ ಹುಳಿಗೆ ಜಳಕಕ್ಕೆ ಹೋಗ್ತಾರೆ ಪ್ರತಿ ವರ್ಷ ಈಶಾಳ್ಯ ಮಾಸಿಗೆ ಈ ಭಾಗದಾಗಿನ ಎಲ್ಲ ದೇವರು ಹೊಳಿ ಜಳಕಕ್ಕೆ ಹೋಗ್ತಾವೆ ಹಿರಿಗಿ ಹೊಳಿ ಜಳಕಕ್ಕೆ ಒಳ್ಳೆ ತಿಂಗಳಾನುತಿ ಗುಡಿ ಮಂದಿರಕ್ಕೆ ಬರೋದಿಲ್ಲ ಇವೆಲ್ಲ ಹೆಂಗಾದವು ರೀ ಇವು ಸಾಮಾನ್ಯ ಪವಾಡಗಳಾದವುಂಡ್ರಿ ಇವು ಜಗದ್ಗುರು ರೇವಣ ಸಿದ್ಧ ಕೊಲ್ಲಿಪಾಕಿ ಪಟ್ಟಣದೊಳಗೆ ಜನ್ಮೆತ್ತಿ ಬಂದ ಲಿಂಗದೊಳಗೆ ಹುಟ್ಟಿ ಬಂದ ಕೊಲ್ಲಾಪುರ ಬಲ್ಯದ ಮಾಯಿ ಮುನಿಯೊಳಗೆ ಎಷ್ಟು ಮಂದಿ ಒಳಗೆ ಸಿಕ್ಕೊಂಡಿದ್ರು ಸಿದ್ಧರು ಆ ಬಲ್ಯದ ಮಾಯಿಯ ಸೊಕ್ಕ ಮುರಿಯೋದಕ್ಕಾಗಿ ರೇವಣ ಸಿದ್ಧ ಹುಟ್ಟಿ ಬಂದ ರೇವಣ ಸಿದ್ಧ ಹುಟ್ಟಿ ಬಂದ ಕೊಲ್ಲಾಪುರ ಬಲ್ಯದ ಮಾಯಿ ಸೊಕ್ಕ ಮುರಿದ ಎಷ್ಟು ಮಂದಿ ಒಳಗೆ ಸಿಕ್ಕಿರ್ತಕ್ಕಂಥ ಸಿದ್ಧರಿಗೆ ಅಲ್ಲಿ ನಾಮ ಬದಲಿಸಿಕೊಂಡ ಅಲ್ಲಿ ನಾಮ ಬದಲಿಸಿಕೊಂಡು ಬಂದಿ ಕಣ್ಣೊಳಗೆ ಸಿಕ್ಕಿರ್ತಕ್ಕಂಥ ಸಿದ್ಧರಿಗೆಲ್ಲ ಬಿಡು ಮಾಡಿ ಕಾಕ್ತಿ ಗುಡ್ಡಕ್ಕೆ ಹೋಗಿ ವಾಂತಿ ಮಾಡಿಕೊಂಡು ವಾಂತಿ ಮಾಡ್ಕೊಂಡಿದ್ದಕ್ಕಾಗಿ ಕಾರ್ಕೊಂಡಿದ್ದಕ್ಕಾಗಿ ಈಶಾಲೆ ಮಾಸತೆಯಲ್ಲಿ ಹೊಳಿ ಜಳಕಕ್ಕೆ ಹಿರಿಹೊಳಿ ಜಳಕಕ್ಕೆ ಎಲ್ಲ ದೇವರು ಹೋಗ್ತಾವೆ ಬಂಧುಗಳೇ ಇವೆಲ್ಲ ನೋಡಿರಿ ನಾವು ಬರೀ ಮ್ಯಾಲ ದಂತದೊಳಗೆ ಹೋದವ್ರ ಗಟ್ಟಿ ವಿಷಯಗಳೆಲ್ಲ ಮುಚ್ಚಿ ಹೋಗಿಬಿಡ್ತಾವ ಯಾಕೆ ನಮ್ಮ ಹಿರಿಯರು ಗಟ್ಟಿ ವಿಷಯ ಇನ್ನೊಂದು ಸ್ವಲ್ಪ ಬೆಳಕಿಗೆ ಬರಲಿ ಪವಾಡ್ ಭಾಳ ದೊಡ್ಡವಾಗ್ಯಾವ ಅಕ್ಕವಂದ್ರೆ ಯಾರು ಮಾಯವ್ ಅಂದ್ರೆ ಯಾರು ಅಕ್ಕವ ಮಾಯವ್ ತಾಯಿ ತಂದಿ ಇಲ್ರಿ ಚಾಮರಾಜ ಕುರಿ ಕಾದದ್ದು ಬರೀ ಕೈಲಾಸದಿಂದ ಬಂದು ಆ ಗಿಡದೊಳಗೆ ಅವರು ಶಿವ ಪಾರ್ವತಿಯರು ನಿಂತು ಹೊಳ್ಳೆ ಹೋಗಾಗ ಗಿಡಕ್ಕೆ ಆಶೀರ್ವಾದ ಮಾಡ್ಯಾರವ್ರು ನಿನ್ನ ಕೆಳಗೆ ಯಾವ ಮುತ್ತೈದು ಹೆಣ್ಮಕ್ಳು ಬಂದ್ಕೊಂಡಿರ್ತಾರು ಹೊಟ್ಟಿಲ್ಲ ಐದು ಮಂದಿ ಹೆಣ್ಮಕ್ಳು ಹುಟ್ಟಬೇಕತ್ತ ಗಂಡಿರ್ಲಾರ್ದು ಹುಟ್ಟಿರ್ತಕ್ಕಂಥ ಹೆಣ್ಣುಮಕ್ಳಿಗೆ ನಮಗೊಂದು ಈ ಪೃಥ್ವಿಯ ಮೇಲೆ ಈ ಜಗತ್ತದೊಳಗೆ ಕೆಟ್ಟ ಹೆಸರು ಅಂತ ಆ ಹೆಣ್ಮಕ್ಳನ್ನ ಬಿಟ್ಟು ಹೋದಕ್ಕರ ಹಾಲು ಮತ್ತು ಆ ಸಮಾಜ ಅಂದ್ರೆ ಸಾಮಾನ್ಯ ಅಲ್ಲ ಯಾರು ಕುರಿಕಾಯಿ ಕೊತ್ ಬಂದಿರತಕ್ಕಂಥ ಕೈ ಒಳಗೆ ಮಕ್ಕಳು ಮಕ್ಕಳಿಲ್ಲತಿಯಾ ಆಲದ ಎಲಿ ಮೇಲೆ ಹೆಣ್ಣು ಮಕ್ಕಳಿಗೆ ಐದು ಕೂಸುಗಳಿಗೆ ಹಾಕಿ ನದಿ ನೀರಾಗ್ಬಿಟ್ಟಾರ್ರಿ ಮಾಯಾಕಗ ಅಕ್ಕವು ಲಗಮವುಗ ಇವ್ರನ್ನೆಲ್ಲ ಹೆಂಗೆ ತನ್ನ ಮಡದಿಗೆ ಕರೆದು ಹೇಳ್ತಾನೆ ಮಕ್ಕಳಿಲ್ಲ ಮರಗತಿ ಮಕ್ಕಳಿಲ್ಲತ್ತ ಚಿಂತೆ ಮಾಡ್ತಿ ಒಮ್ಮೆ ಪರಮಾತ್ಮ ಕೊರನೆ ಬಂದು ಐದು ಮಕ್ಕಳನ್ನ ಕೊಟ್ಟಾನ ತಂದಕ್ಕರ್ ಅವ್ರೊಳಗದಾರ ನೋಡ್ರಿ ಮಾಯಕ್ಕ ಅಕ್ಕವ ಇವರೆಲ್ಲ ಅವ್ರೊಳಗಿದ್ದವ್ರ ಇವರು ಅವರು ಹಿಂಗೆ ಹುಟ್ಟಿದವರು ಬೀರ ದೇವರು ಹಿಂಗೆ ಚಂದಾನಗಿರಿಯೊಳಗೆ ಹುಟ್ಟಿದವ ಎಷ್ಟು ಜಗತ್ತಿಗೆ ಎಂಥ ಕೀರ್ತಿ ಮಾಡಿ ತೋರಿಸಿದ್ರು ಎಲ್ಲಿ ಗೋಡಾಗಿರಿ ಗುಡ್ಡದೊಳಗೆ ಬೀರನ್ನ ಕೂತು ತಪಶ್ವರಿ ಮಾಡಿದ ಅಲ್ಲಿ ಗಜಲಿಂಗೇಶ್ವರ ಅಂತೇಳಿ ನಾಮ ಪಡ್ಕೊಂಡ ಕೊಲ್ಲಾಪುರ ಬಲ್ಯದ ಮೈ ಗರೂ ಹರನ್ನು ಮಾಡಿದಕ್ಕಾಗಿ ರೇವಣಸಿದ್ದಗಾಲಿ ಕಾಡ ಸಿದ್ದೇಶ್ವರ ಅಂತ ಕರೆದ್ರು ಬೆಳಗಾವಿ ಮಗಲಿಗೆ ಅಂದ್ರೆ ಮುಕ್ತಿ ಮಠ ಅಂತ ಅಂತೇಳ್ಯಾದ ಮುಕ್ತಿ ಮಠ ಹಂಗೆ ಎಲ್ಲೆಲ್ಲಿ ಒಂದು ನಾಮಗಳು ಚೇಂಜ್ ಆಗ್ಯಾವ ಅಲ್ಲೆಲ್ಲಿ ಒಂದು ಕೀರ್ತಿ ಪವಾಡ ಮಾಡಿ ಅವರೆಲ್ಲ ಜಗಕ್ಕೆ ಜಾಲ ಹಾಕಿ ಜಗತ್ತ ಆನಂದ ಮಾಡಿದವರು ಇದ್ದಾರೆ ಜಗತ್ತ ರಕ್ಷಣೆ ಮಾಡಿದವರು ಇದ್ದಾರೆ ಜಗವನ್ನೇ ಕಾಪಾಡಿದವರು ಇದ್ದಾರೆ ಎಲ್ಲ ನಾವು ಕೇಳಬೇಕು ಬಂದುಗಳೇ ಬಾಳಿ ಹೊಳಿಗೆ ಯಾಕೆ ಹನ್ನೆರಡು ವರ್ಷಕ್ಕೊಮ್ಮೆ ಹಾಲು ಸಿದ್ದೇಶ್ವರ ಜಾತ್ರೆ ಹೋಗಿ ಪಲ್ಲಕ್ಕಿಲಿ ಬೆಟ್ಟ ಹೇಳ್ಬೇಕು ಬರಕಾರ ನಮ್ಮ ಕರೆ ಸಿದ್ದೇಶ್ವರ ನೆನಪಿಟ್ಕೋಬೇಕ್ರೆ ಎಲ್ಲರೂ ಕ್ವಾನೂರು ಮಠದ ಕರಿಸಿದ್ದೇಶ್ವರ ನೂರಾರು ಪಲ್ಲಕ್ಕಿದವ್ ನಾಡಿನ ಮೇಲೆಲ್ಲ ತಿರ್ಗಾಡ್ತಾವೆ ಹುಣ್ಣೂರು ಬೀರಪ್ಪನ ಪಲ್ಲಕ್ಕಿ ಅದು ಶಿರಡೋನ ಬೀರಪ್ಪನ ಪಲ್ಲಕ್ಕಿ ಅದು ನಮ್ಮ ರಾಯಬಾಗ್ ಬೀರಪ್ಪನ ಪಲ್ಲಕ್ಕಿ ಅದು ಅಲಕ್ಕನೂರು ಪಲ್ಲಕ್ಕಿ ಪಲ್ಲಕ್ಕಿದ್ರು ಕೂಡ ನೀವು ಲಕ್ಷ ಅಲ್ಲ ಹತ್ತು ಲಕ್ಷ ಖರ್ಚು ಮಾಡೋಗ್ರಿ ನೀವು ಅಲಕ್ನೂರದ ಪಲ್ಲಕ್ಕಿ ರಾಯಬಾಗ್ ಬರೋದಿಲ್ಲ ನೀವು ಇಲ್ಲೇ ಹೋಗ್ರಿ ಭಾಳ ದೂರ ಹೋಗ್ಬೇಡ್ರಿ ಯಾಕೆ ಬರೋದಿಲ್ಲ ಹಂತಂಥ ಕಾರಣಗಳದಾವೆ ಅಂತಂಥ ಕಾರಣದ ನಿಮಗೊಂದು ಕುದುರಿ ಕೊಟ್ಟು ಕಳಿಸ್ತಾರ ಒಂದು ಬೆತ್ತ ಕೊಟ್ಟು ಕಳಿಸ್ತಾರೆ ಇದ್ರೊಳಗೆ ಸಿದ್ದೇಶ್ವರ ಅಂತೇಳಿ ಹೌದು ಬಂಡಾರ ಚಿಲ್ಲ ಕಂಬಳಿ ಬೆತ್ತ ನಮ್ಮ ಅಪ್ಪ ನಮ್ಮಪ್ಪ ಕರೆಸಿದ್ದೇಶ್ವರ ಬಂದ ಸಣ್ಣಲ್ರಿ ಹಾರುಗಿರಿ ದಾಟಿದ ನಂತರ ಉಂಡು ಗೊತ್ತಿ ಬೀರಪ್ಪ ಅಂತೇಳಿ ನಾವು ಯಾವಾಗ ದೈತರ ತೆಲಿ ಮೇಲೆ ತೊಟ್ಟಿಲ್ದ ಕೂತ್ ಬೀರದೇವ್ರು ಬರಕತ್ತೆ ಅಂತ ಚಂದನಗಿರಿ ಬಿಟ್ಟು ಮಂದಾನಗಿರಿ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ನಂದಿಕೊಳ್ಳಿ ಪಂಚಲಿಂಗೇಶ್ವರನ ಕೊದಲಿಗೆ ನಂದನ ಬಣ ಇಲ್ಲಿಗೆ ಬಂದನ್ರಿ ಇಲ್ಲಿಗೆ ಬರಬೇಕಾದ್ರೆ ತೊಟ್ಟಿಲು ಇಳಿ ಉಂಡದಕ್ಕಾಗಿ ಉಂಡು ಗೊತ್ತಿ ಬೀರಪ್ಪ ಅಂಥೇಳಿ ಜಗತ್ತದ ಹೆಸರಾಯ್ತು ಸಾಕಿದಕ್ಕೆ ಸಲುವುದಕ್ಕೆ ಲಾಲನೆ ಮಾಡಿದಕ್ಕೆ ಪಾಲನೆ ಮಾಡಿದಕ್ಕೆ ಅಕ್ಕಮಾಯವನ ಬೆಕ್ಕಿಗೆ ಹೊಡೆದು ಅಕ್ಕಮಾಯವು ಇಟ್ಟಿರ್ತಕ್ಕಂಥ ಹಾಲಿಗೆ ಉಳಿಸಿತ್ತು ಬೆಕ್ಕ ಹೇಳಿ ಹೋಗ್ಯಲ್ಲ ನೀರಿಗೆ ಹೋಗ್ತೀನೋ ನೀರು ತಗೊಂಡು ಬರ್ತೀನೋ ಬರೋದ್ರಾಗ ನನ್ನ ಹಾಲಿಗೆ ಕಾವಲು ಮಾಡದಕ್ಕರ ಹಾಲು ಉಳಿಸಿರ್ತಕ್ಕಂಥ ಬೆಕ್ಕಿಗೆ ಏನು ಮಾಡಿಬಿಟ್ಟೆ ಹೊಡೆದು ಬಿಟ್ಟೆ ಹೊಡೆದು ಬಿಟ್ಟಕ್ಕರ ಅಕ್ಕಮಯವ್ ಕೇಳ್ದಕ್ಕರ ಮೋತಿ ಸಣ್ಣದು ಮಾಡಿದಕ್ಕರ ನನ್ನ ಬೆಕ್ಕಿಗೆ ನೀನೇ ಅಕ್ಕ ಅಕ್ಕಮಯವ್ ತಿಳ್ಕೊಂಡಳು ತಿಳ್ಕೊಂಡಕ್ಕಾಗಿ ಲೆಕ್ಕ ಮಾಡಿ ಪಾಲ ಹಚ್ಕೊಂಡಿಲ್ಲ ಕುರಿ ಹಿಂಡಿನೊಳಗೆ ನಟ್ಟು ನಡು ಬಡಿಗೆ ಹೋಗುದು ಆಚೆ ಕಡೆ ಹಿಂಡ ನಿಂದು ಈಚೆ ಕಡೆ ಹಿಂಡ ನಂದು ಅಕ್ಕ ಮೈ ಹಿಂಗೆ ಪಾಲ ಮಾಡಿ ಕೊಟ್ಟಾಳ ಇಲ್ಲೇ ಚಿನ್ಸಲಿ ಗ್ರಾಮಕ್ಕೆ ಇಂಥ ದೊಡ್ಡಕ್ಕಿ ನನ್ನ ಹಾಕಿರ್ತಾ ಪೈಕಿ ನಾನು ಸಿದ್ಧಾಟಗಿ ಪಲ್ಲಕ್ಕಿ ತಗೊಂಡ್ರೆ ನಾಡಿನ ತುಂಬ ಮನಸ್ಸಿಗೆ ಬಂದಂಗೆ ಮಾಡೋದಲ್ಲ ನನಗಿಂತ ದೊಡ್ಡಕ್ಕಿ ಇಲ್ಲೇ ನನ್ನ ಅಂತೇಳಿದಾಳತ್ತೆ ನಮ್ಮಪ್ಪ ಕರೆ ಸಿದ್ದೇಶ್ವರ ಕುತ್ತು ಗೌಡಿಕೆ ಮಾಡ್ತಾನೆ ಕೂತ್ ರಾಜಕೀಯ ಮಾಡ್ತಾನೆ ಬೆತ್ತ ಕುದುರೆ ಬಂಡಾರ ಚೆಲ್ಲ ಕೊಟ್ಟ ನಾಡಿನ ಮೇಲೆ ಕಳಿಸ್ತಾನೆ ಕರೆ ಹಾಲ ಸಿದ್ದೇಶ್ವರ ಬ್ಯಾಕುಡದಲ್ಲಿ ಲೆಕ್ಕವು ಬಂದ್ರಂದ್ರೆ ಹನ್ನೆರಡು ವರ್ಷಕ್ಕೊಮ್ಮೆ ಪಲ್ಲಕ್ಕಾಗ ಗದ್ದಾಗಿ ಪಲ್ಲಕ್ಕಾಗ ಮೂರ್ತಿಯಾಗಿ ಪಲ್ಲಕ್ಕಾಗ ಸದ್ಯಕ್ಕೆ ಹಾಲಕ್ಕನವರು ಮಟ್ಟ ಮಂಡಿಯೊಳಗೆ ಬೆಟ್ಟಿ ತೋತ ಬಂಧುಗಳೇ ನಮ್ಮಪ್ಪ ಸಿದ್ದೇಶ್ವರ ಸಾಮಾನ್ಯ ಹಾಲ ಸಿದ್ದೇಶ್ವರ ಅಲ್ಲ ಹುಲ್ಲುಗುಬಾಳಿ ಒಳಗೆ ರಾಯಪ್ಪ ತಾಯಮ್ಮನವ್ರಿಗೆ ಮಕ್ಕಳಿಲ್ಲ ಚುಚ್ಚಿ ಮಂದಿ ಬೇಕಾದೆ ಮಾತಾಡ್ಯಾರ ಹೋ ಬಂಜೀ ನಿನ್ನ ಮನೆ ಮುಂದೆ ಅಂಜೂರಿ ಗಿಡ ಹುಟ್ಟಿ ಗಿಡ ತುಂಬಕ್ಕೀನಿ ಕುಂತ ಏನಂತ ಹಾಡ್ಯಾವ ಏನಂತ ಹಾಡ್ಯಾವು ಅದಕ್ಕೆ ಹೇಳಿದ್ರ ಬಂಜಿಯ ನಿನ್ನ ಹೆರವರಿಗೆ ಹೆರವರಿಗಂತ ಹಾಡ್ಯಾವ ಇದು ಅಷ್ಟೇ ಅಲ್ಲ ಕುಟ್ಟುವಾಗ ಬೀಸುವಾಗ ಭಾಳ ಚಂದ ಚಂದ ಹಾಡಿ ಚುಚ್ಚಿ ನೋವು ಮಾಡಿದಕ್ಕರ ಮಣಿ ಒಳಗೆ ಆಕಲ ಹಿಂಡೈತಿ ಮಣಿಯೊಳಗ ಹೋರಿ ಹಿಂಡಿನ ಸಾಲ ದವಣಿ ಐತಿ ಕರೆ ಏನು ಮಾಡೋದು ಹೊಟ್ಟಿದಿಂದ ಮಕ್ಕಳು ನಮಗಿಲ್ಲ ಪ್ರಾಣ ಕೊಡ್ಬೇಕಂದಳು ಹುಲ್ಗುಬಾಳಿ ಗ್ರಾಮದ ಪತಿ ಹೆಸರು ರಾಯಪ್ಪ ಸತಿ ಹೆಸರು ತಾಯಮ್ಮ ಇಲ್ಲಿ ಜೀವನ ಕೊಟ್ಟು ಬಿಡುನು ಈ ಸಿರಿತನ ಈ ದವಳತನ ನಮಗೆ ಬ್ಯಾಡಂದಕ್ಕರ ಹಾಲ ಸಿದ್ದೇಶ್ವರ ಹಸರಂಗಿ ಹಾಲಗಿಡಗೆ ಹಾಕ್ಕೊಂಡು ಕುಸಲಾದ ಕುಂಚಿ ಕಟ್ಕೊಂಡು ಒಣಗಿದ ಬನ್ನಿ ಮರದ ಕೆಳಗೆ ಆಡ್ತಿದ್ದಾರ ಅವ್ರ ಹೊಲದಾಗ ನಿನ್ನೆರೆ ಒಣಗಿದ ಕೊಲೆ ಹಾದ ಬನ್ನಿ ಗಿಡ ಹಂತಾದ ಚಿಕ್ಕೈತಿತ್ತು ಹೋಗಿ ನೋಡ್ದಕ್ಕರ ಹಂತ ಕಂದು ಗಿಡದ ಬಡ್ಡ್ಯಾಗ ಆಡ್ತಿತ್ತು ಹಂತ ಕಂದು ಗಿಡದ ಬಡ್ಡಾಗ ಈಗ ಆ ಕಂದನಿಗೆ ನಡ್ಕೊಂಡ ಕರ್ ಅವ್ರ ಮನ್ಯಾಗ ಮಗ ಹುಟ್ಟಿ ಬಂದ ಹಾಲ ಸಿದ್ದೇಶ್ವರ ನೀನು ಕಾಲು ಹಾಕಿದಕಾರ ನಮ್ಮ ಮನೆಯೊಳಗೆ ಹಾಲು ಹುಕ್ಕಿದಂಗಾಗಿ ನಮ್ಮ ಮನೆಯಾಗ ಮಗ ಹುಟ್ಟಿ ಬಂದ ನಂದ್ರೆ ಹನ್ನೆರಡು ವರ್ಷಕ್ಕೊಮ್ಮೆ ಹೊಳಿ ಜಲಕಕ್ಕೆ ಬಂದಿರೋರು ನೀನು ದಂಡ ದರ್ಬಾರ್ ನನ್ನ ಮನೆಯೊಳಗೆ ಪ್ರಸಾದ್ ಮಾಡ್ಕೊಂಡು ಹೋಗಬೇಕು ನನ್ನ ಮನೆಯೊಳಗೆ ನೀರಲ್ಲಿ ಕುಡಿದು ಹೋಗಬೇಕು ನನ್ನ ಮನೆಯೊಳಗೆ ಅದಕ್ಕೆ ತಿಳಿದವರು ಹೇಳ್ಯಾರ ಬಂದ ಅತಿಥಿಗಳಿಗೆ ಬೆಲ್ಲ ಇರದಿದ್ರು ಬೆಲ್ಲದಂಥವು ಎರಡು ಮಾತು ಹೇಳಬೇಕತ್ತಾ ಇರಲಿ ಸಪ್ಪಂದು ಒಂದು ತೆಂಬಿಗೆ ನೀರು ಕೊಟ್ಟು ಆನಂದ ಪಡಿಸ್ಬೇಕಂತ ಬಂಧುಗಳು ಚುಚ್ಚಿ ಮಾತಾಡೋ ದೊಡ್ಡ ಮಾತಲ್ಲ ಅಂತ ಕೀರುತಿಯನ್ನು ಜಗತ್ತಿ ಅದೊಳಗೆ ಇದೇ ಬ್ಯಾಕುಡಕ್ಕೆ ನಾವು ಹಾಲು ಸಿದ್ದೇಶ್ವರ ಬಣ ಹಾತೆವು ಹಾಲು ಸಿದ್ದೇಶ್ವರ ಬಣ ಹತ್ತೇವು ನಮ್ಮ ಹಲಸಿದ್ದನ ಆಕಳುಗಳು ಮೂಗು ತೆಳಗೆ ಹಚ್ಚಿ ಮೈದಿಲ್ಲ ಎಲ್ಲಿ ಇದೇ ಬ್ಯಾಕುಡಕ್ಕೆ ನಮ್ಮ ಹಾಲು ಸಿದ್ದೇಶ್ವರ ಆಕಳಗಳು ಮೂಗು ತೆಳಗೆ ಹಚ್ಚಿ ಮೈಲಾರಕ್ಕಾಗಿ ನಾ ಎಲ್ಲಿ ಸ್ಥಾಪನಾ ಮಾಡ್ತೀನಿ ಅಕ್ಕ ನಿನಗೆ ತಂಗಿಯಾಗಿ ನಾನು ಕರಿತೀನಿ ನಾ ಅಣ್ಣ ಆಗಿದ್ರು ನೀ ತಂಗಿ ಆಗಿದ್ರು ಅಂತೇಳಿ ಒಡಿಗೆ ಸದ್ಯಕ್ಕೆ ಒಂದು ತಿಂಗಳಾನುತಿ ಹೋಗ್ತಾಳ್ರಿ ಬ್ಯಾಕುಡದ ಲೆಕ್ಕ ಅವ್ನು ನೆನಪಿಟ್ಟುಕೋ ಪ್ರತಿ ವರ್ಷ ಕಂಕಣವಾಡಿಗೆ ರಾಮಕ್ಕ ತಿಂಗಳಾನುತಿ ಹಾಲ ಊರಿಗೆ ಗುಡ್ಡದ ಬ್ಯಾಕುಡದ ಲಕ್ಕಮ್ಮ ದೇವಿ ತಿಂಗಳಾನುತಿ ಹೋಗಿಬಿಡುತ್ತ ಅಂಥ ಬಾಂಧವ್ಯ ಇನ್ನೂವರೆಗೆ ಉಳಿದಾವ ಇಲ್ಲಿವರೆಗೆ ನೂ ಸತ್ಯವಾಗಿರ್ತಕ್ಕಂಥ ಸಿದ್ಧರ ಚರಿತ್ರೆಯನ್ನು ಬಂಧುಗಳೇ ಭಾಳ ಆನಂದದಿಂದ ಕೇಳಿರಿ ನಾವು ಯಾರಿಗೂ ಚುಚ್ಚಿ ಮಾತಾಡೋರಲ್ಲ ಒತ್ತಿ ಮಾತಾಡೋರಲ್ಲ ನಮಗೆ ಸಾಕಾಗಟ್ಟು ಮಾತಾಡ್ರಿ ಕರೆ ಸನ್ನಿವೇಶ ಪ್ರಸಂಗ ಹಂಗೆ ಬಂದು ಹತ್ಯ ಹತ್ಯದಂತ ಕೇಳಿ ವಿಷಯ ನಾನೇನು ಇಟ್ಟುಕೊಟ್ಟಿದ್ದೆ ಅದರಾಗ ಧನ್ಯೋ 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 ನಂಗೆ ವಿಷಯ ಮಾತ್ರ ಕರಜಿಗೆ ಪ್ರಕಾಶ್ ಅವರು ಬಿಡಿಶ್ಯಾರತೀನಿ ಮನಪೂರ್ವಕ್ಕಾಗಿ ನಾ ಹೇಳೇ ಹೇಳಬೇಕು ಅಂದ್ರೆ ನಾ ಜಜ್ಮೆಂಟ್ಗಾರ ಮುಚ್ಚಿಟ್ಕೊಂಡು ಹೋದ್ರೆ ನಾ ಜಜ್ಮೆಂಟ್ಗಾರ ಅಲ್ಲ ವಿಷಯ ಮಾತ್ರ ನಾನು ಮನಪೂರ್ವಕ ಆಗಂಗ ವಿಷಯ ಬಿಡಿಸ್ಯಾರ ವಿಷಯದ ತಕ್ಕಂತೆ ಹಾಡುಗಳನ್ನು ಸುಂದರವಾಗಿ ಹಾಡುತ್ತಾ ಸಂಗೀತವನ್ನು ಸುಂದರವಾಗಿ ಮಾಡುತ್ತಾ ನಡೆಸ್ಕೊಂಡು ಬಂದು ವಿಷಯ ಶಾಟ್ ಅಂದರೆ ಸಾಣದ ಮಾಡ್ಯಾರ ಸಾಣದ ಮಾಡಿ ಇಲ್ಲಿವರೆಗೆ ತಮ್ಮ ಮಗಳಾಗಿ ತಮ್ಮ ತಂಗಿಯಾಗಿ ಸೇವೆ ಕೊಟ್ಟಿರ್ತಕ್ಕಂಥ ಹಡಲಗಿರಿ ಕಲಾ ತಂಡಕ್ಕೆ ನನ್ನ ಕರಜಗಿ ಕಲಾ ತಂಡಕ್ಕೆ ನನ್ನಿಂದ ನನ್ನ ಗುರು ಹಿರಿಯರಿಂದ ಒಂದು ಸಾರಿ ಶರಣ ಶರಣಾರ್ಥಿನ ಹೇಳ್ಕೊಂಡು ಎಲ್ಲ ನಮ್ಮ ಹಿರಿಯರ ಅಪೇಕ್ಷೆ ಹೆಂಗೈತಿ ಕೇಳಿದ್ರೆ ಒಂದು ಸಂಗೊಳ್ಳಿ ರಾಯಪ್ಪ ಅಂದ್ರೆ ಸಾಮಾನ್ಯನಲ್ಲ ಹಾಲು ಮತದಲ್ಲಿ ಹುಟ್ಟಿ ಬಂದು ಬೆಳಗಾವಿ ಜಿಲ್ಲಾ ಬೈಲಿಹೊಂಗಲ ತಾಲೂಕು ಸಣ್ಣಹಳ್ಳಿ ಸಂಗೊಳ್ಳಿ ಗ್ರಾಮ ಸಣ್ಣಹಳ್ಳಿ ಸಂಗೊಳ್ಳಿ ಗ್ರಾಮದಲ್ಲಿ ತಂದೆ ಬರಮಣ್ಣ ತಾಯಿ ಕೆಂಚವನ್ನು ಒಡಲೊಳಗೆ ಜನ್ಮೆತ್ತಿ ಬಂದ ಕರೆ ಸಾಮಾನ್ಯನಲ್ಲ ಈ ದೇಶಕ್ಕಾಗಿ ತನ್ನ ಪ್ರಾಣವನ್ನೇ ಬಲಿದಾನವಾಗಿ ಕೊಟ್ಟ ಕರೆ ನಗು ನಗುತ್ತಾ ಕೊಟ್ಟ ದುಃಖ ಮಾಡಿ ಕೊಡಲಿಲ್ಲ ಅಳ್ಕೋತು ಕೊಡಲಿಲ್ಲ ನಾ ಸಾಯ್ತೀನಿ ಅಂತ ಅನ್ಸಲಿಲ್ಲ ಎಲ್ಲಿ ಅನ್ಸಲಾರ್ದಂಥ ರಾಯನಾಗ ಅದಕ್ಕೆ ಹೇಳ್ತಾರಲ್ಲ ವಿದ್ಯೆ ಎಂಬುವುದೊಂದು ಹುಲಿಹಾಲ ಇದ್ದಂತೆ ವಿದ್ಯೆ ಎಂಬುವುದೊಂದು ಹುಲಿಹಾಲ ಇದ್ದಂತೆ ವಿದ್ಯೆಯನ್ನು ಯಾರು ಕುಡ್ದಾರಲ್ಲ ಹುಲಿಗತ್ಲೇನೇ ಗರ್ಜನೆ ಮಾಡಾಕ್ಬೇಕಾರೆ ಗರ್ಜನೆ ಮಾಡಲಾರ್ದು ಬಿಡ್ದು ವಿದ್ಯೆ ಕುಡಿಬೇಕಾಗ್ತದೆ ವಿದ್ಯೆ ಸ್ವೀಕಾರ ಮಾಡ್ಕೋಬೇಕಾಗ್ತದ ಅಂತ ರಾಯಪ್ಪ ಹೇಳ್ತಾನೆ ಬ್ರಿಟಿಷ್ ಅಧಿಕಾರಿಗೆ ಯಾಳಿಗೆ ಹಚ್ಚಿ ನನ್ನ ಏನು ಮಾಡೋರು ಇದ್ದೀರಿ ನೇಣಿಗೆ ಹಕ್ಕವ್ರು ಇದ್ದೀರಿ ನೇನಿಗೆ ನಾ ಹೋಗಿದ್ದೀನಿ ಕರೆ ಒಬ್ಬ ರಾಯಪ್ಪ ಆದರೆ ಏನಾಯ್ತು ಮನೆ ಮನೆಗೆ ರಾಯಪ್ಪ ಹುಟ್ಟಿ ಹಗಲಲ್ಲ ನೀವು ರಾತ್ರಿ ಗಂಟು ಕಟ್ಟು ಎಳೆ ಬರ್ತೈತೆ ಅಂತ ಹೇಳಿ ಗಲ್ಲಿಗೇರಿ ಅಣ್ಣ ರಾಯಣ್ಣ ಅಲ್ಲ ನೀವು ಹಗಲಲ್ರಿ ಹೋಗಿ ಅವ್ರೂಗಳ್ರಿ ರಾತ್ರಿ ಗಂಟು ಕಟ್ಕೊಂಡು ಹೋಗೋದು ಬರ್ತೈತಿ ಒಬ್ಬ ರಾಯಣ್ಣ ಕಳಿಸಿ ದೊಡ್ಡ ಮಾದಿನತ್ತ ದೊಡ್ಡ ಹೆಮ್ಮೆ ಪಡ್ಬ್ಯಾಡ್ರಿ ಒಬ್ಬ ರಾಯಣ್ಣ ಹೋದ್ರೆ ಏನಾಯಿತು ಮನೆ ಮನೆಗೆ ರಾಯಣ್ಣ ಹುಟ್ಟಿ ಬರ್ತಾನತಿ ಹೇಳಿ ಗಲ್ಲಿಗೆರೆಯನ್ನ ಹಾಲು ಮತದ ಹಮ್ಮೀರ ಸ್ವೀರ ಸಂಗೊಳ್ಳಿ ರಾಯಣ್ಣ ನಿಮ್ಮಲ್ಲಿ ಇಬ್ಬರೂ ಅಲ್ಲಿ ವಿನಂತಿ ಅದ ಯಾರು ಹಾಡ್ತಿರ ದೈವದ ಅಪೇಕ್ಷೆ ಐತಿ ಸಂಗೊಳ್ಳಿ ರಾಯಣ್ಣ ಹಾಡ ನೀವು ಚಾಲು ಮಾಡಬೇಕು ಊದಿನ ಕಡ್ಡಿ ಅಥವಾ ಆರತಿಗೆ ಹೊರಗೆ ಬರಬೇಕು ಅಲ್ಲಿ ತನ ನಿಮಗೆ ಬಿಡುವೇ ಇಲ್ಲ ಹಾಂ ಎಷ್ಟೇ ದೂರದ ಪ್ರೀತಿ ಯಾರ ಮನೆಯದು ವಾತ್ಸಲ್ಯ ಯಾರ ಮನೆಯೋದು ಕರಜ್ಗಿ ಪ್ರಕಾಶ ಬಂದು ದೈವೇ ನನ್ನ ತಾಯಿ ತಂದಿ ಹತ್ತಿ ನೀವಂದೀರಿ ನನ್ನ ಮಗಾತೇ ದೈವ ಸ್ವೀಕಾರ ಮಾಡ್ಯದ ಐತ್ರಿ ಕಬ್ಬು ಹೊಂಟವ ಗಾಡು ಅಟಕಾಸ ಕಾರ್ಖಾನೆ ಚಾಲು ಐತಿ ಇಲ್ಲಿ ತಾಯಿ ತಂದೆ ಮುಂದೆ ನಾನು ಹೇಳೋದಿಲ್ಲ ನಾನು ನೀನು ಹೇಳೋದಿಲ್ಲ ನಾನು ಇವತ್ತು ಹಗಲ ಕಾರ್ಯಕ್ರಮ ಎಡ್ಡ ಬಿಡದೆ ಅದೇವು ಹಾಂ ಖರೆ ಯಾರು ಬಿಡೋರು ನಮಗೆ ಹಗಲು ಕಾರ್ಯಕ್ರಮಕ್ಕೆ ಅಡಿ ಹೊಡಿ ಕೊಡೋರ್ ಇದ್ದೆವು ಚಂಜಿಕ್ ಹಡಗಿನಾಳು ಕೊಡೋವ್ರಿದ್ದೆವು ನಾಳೆ ಬಸ್ತೋಡ ತೋಡೋ ಬಿಡೋರು ಯಾರ್ರಿ ತಾಯಿ ತಂದೆ ಅಂದೇವು ಅಂದ್ರೆ ತಾಯಿ ತಂದೆಗೆ ಮೋಸ ಮಾಡೋದಿಲ್ಲ ತಾಯಿ ಮೋಸ ಮಾಡಕ್ಕೂ ಬರೋದಿಲ್ಲ ನೀವು ಐದು ನುಡಿರ್ಯಾಕದ ಯಾಕಂದ್ರೆ ಸಾಮಾನ್ಯ ರಾಯಪ್ಪ ಅಲ್ಲ ಬೀಜಗತ್ತಿ ಚೆನ್ನ ಬಸ್ಸು ಜೀವದ ಗೆಳೆಯ ರಾಯಪ್ಪ ಭಾಳ ಮಂದಿ ರಾಯಪ್ಪನ ಕೂಡ ಪ್ರಾಣ ಕೊಟ್ಟವರು ಅಷ್ಟೆಲ್ಲ ದೊಡ್ಡ ಕತ್ತಿ ಹೇಳೋದು ಬೇಡ ಭಾಳ ಚಲೋ ವಿಷಯಗಳನ್ನು ಮತ್ತೆ ಎಲ್ಲರೂ ಎಲ್ಲರೇ ಕೂಡುತ್ತಾ ಬಂದೇವ್ರೆ ಚರ್ಚೆ ಮಾಡುತ್ತಾ ಚರ್ಚೆ ಮಾಡುತ್ತಾ ಸಾಮಾನ್ಯ ಅಲ್ಲ ರೀ ಪ್ರಕಾಶನ ಎಷ್ಟು ಕಲ್ತೀವಂದ್ರೆ ಇನ್ನೂ ಕಡಿಮೆ ಅದ ಇಟ್ಟೂರಯ್ಯ ಬೀರಸಿದ್ದೇಶ್ವರ ಸಿದ್ದೇಶ್ವರ ಅಂತ ಕರೆದ್ರು ಪಟ್ಟಣ ಕಡೋಳಿಗೆ ಅವನು ಮಂದಿರ ಕಟ್ಟಿ ಬಹುತ್ ಕಾರ್ಯ ಮಾಡಬೇಕು ಮಾಲಿಂಗರ ಈಗ ಅಂತ ಭಂಡಾರ ಬಟ್ಟು ಕೊಟ್ಟಾರವ್ರು ನೆನಪಿಟ್ಕೋಬೇಕ್ರೆ ವಿಷಯ ಸಾಮಾನ್ಯ ವಿಷಯ ಅಲ್ಲ ಏನು ನನ್ನ ಗುರು ನನ್ನ ಹಿರಿಯರು ಅಂಥವ್ರು ಒಂದು ಜ್ಞಾನದ ಬಣವಿಯನ್ನು ಹಿಂದೆ ಇಟ್ಟುಕೊಂಡು ಕೂತ್ರ ತೇಳಿ ವಯಸ್ಸು ಸಾಣದಿದ್ರು ವಿಷಯ ಹೇಳಬೇಕಾಗ್ಯದ ಅವರು ಒಂದೇ ಗಿಡದೊಳಗೆ ಮಂದಿರ ಕಟ್ಟಿ ಆ ಮಂದಿ ಸಭಾದವ್ರ ಶಾಂತರಾಗ್ರಿ ಒಂದೇ ಗಿಡವನ್ನು ಹುಡುಕ್ಯಾಡಿ ಒಂದೇ ಗಿಡವನ್ನು ಕಡಿದು ಒಂದೇ ಗಿಡದೊಳಗೆ ಮಂದಿರ ಮುಗಿಸಿ ಮಾಲಿಂಗ್ರಾಯ್ ಭಂಡಾರ ಭಟ್ಟ ಗುರು ಶಿಷ್ಯರು ಅಂದು ಕೊಟ್ಟಾರವ್ರು ಯಾರೂ ಮುರುಸಿದ್ದೇಶ್ವರ ಇಟ್ಟರಯ ಆ ಭಂಡಾರದ ಪಟ್ಟದ ಮ್ಯಾಲ ಎಲ್ಲಿ ಅದೇ ಪಟ್ಟಣ ಕಡೊಳ್ಳಿ ಸಮೀಪದಲ್ಲಿರ್ತಕ್ಕ ರೋಗಿ ಮಡ್ಡಿಗೆ ಬಂದು ಇಳ್ದಾನ ಮಾಲಿಂಗರಯ್ಯ ಯಾನಂದಾಳ ಇಟ್ಟೂರಾಯನ ಹೆಂಡತಿ ಕುಟ್ಟಿ ಕುಟ್ಟಿ ಕೈ ನೋವಾಗ್ಯಾವ ಬೀಸಿ ಬೀಸಿ ಬೆನ್ನು ನೋವಾಗ್ಯದ ಮಾಲಿಂಗರಾಯನ ದಂಡ ದರ್ಬಾರಕ್ಕೆಲ್ಲ ಕ್ಷಣ ಮಾತ್ರದಾಗ ಅಡಿಗೆ ಮಾಡತ್ತಾನ ನನ್ನ ಗಂಡ ಹೆಂಗಾದಿತ್ತು ಅಂತೇಳಿ ಬರೀ ಮನಸ್ಸಿನಾಗ ಸಂಕಲ್ಪ ಮಾಡ್ಯಾವ ಎಷ್ಟು ಶ್ರೇಷ್ಠ ಇರಬೇಕು ರೀ ಕುಟ್ಟಿ ಕುಟ್ಟಿ ಕೈ ನೋವಾಗ್ಯಾವ ಬೀಸಿ ಬೀಸಿ ಬೆನ್ನು ನೋವಾಗ್ಯದ ದಂಡ ತಗೊಂತ ಮಾಲಪ್ಪ ಇಲ್ಲಿಗೆ ಬಂದಾನ ಅವನು ದಂಡಿಗೆಲ್ಲ ಕ್ಷಣ ಮಾತ್ರದಾಗ ಉಣ್ಣು ಹಂಗೆ ಅಡುಗೆ ಮಾಡತ್ತ ನನ್ನ ಗಂಡ ಹೇಳ್ತಂತ ಬರೀ ಮನುಷ್ಯನ ತ್ರಿಕಾಲ ಜ್ಞಾನಿ ತಿಳ್ಕೊಂಡ ಯಾರು ಮಾಲಪ್ಪ ನನ್ನ ಗುರು ಬೀರಪ್ಪ ಎಲ್ಲ ಕತ್ತಿಯವ್ರಿಗೆ ಗುರ್ತಿತ್ತು ಬಿಳಿಜಾಳ ಗುಂತಿಗೂ ಇಟ್ರಾಯ ಹೋಗಿದ್ದ ಮುಮ್ಮೆಟ್ಟು ಗುಡ್ಡಕ್ಕೂ ಇಟ್ರಾಯ ಹೋಗಿದ್ದ ಗುರ್ತಿತ್ತವನಿ ನನ್ನ ಗುರು ಬೀರಪ್ಪನೇ ಮುರಿಸಿದ್ದನಾಗ್ಯನ್ ಖರೆ ಇದೆಲ್ಲ ಕತ್ತಿ ಮೊದಲೇ ನನಗೆ ಹೇಳಿದ್ದ ನಾನು ಬಂದು ಇನ್ನೊಬ್ಬರಿಗೆ ತೊಂದರೆ ಕೊಟ್ಟಂಗೆ ಆಯ್ತು ತನ್ನ ದಂಡ ಕರ್ಕೊಂಡು ರೋಗಿ ಮಟ್ಟಿಂದ ಹೊಳೆ ಹೊಂಟ ಯಾರು ಮುತ್ತೆ ಮುತ್ಯಮ್ಮ ರೋಗಿ ಮಟ್ಟಿಂದ ದಂಡ ಕರ್ಕೊಂಡು ಹೊಳೆ ಹೊಂಟ ಕರೆ ಇಟ್ರಾಯ ಹೋಗಿ ಕೇಳ್ತಾನೆ ಬಂದ್ಯಾಕ ಯಾಕ ಹೊಂಟೆ ನಾ ಭಾರ ಬಟ್ಟು ಕೊಟ್ಟಿದ್ದೆ ಅನ್ನ ನಿನಗೆ ಹಗರತೆ ತಿಳ್ಕೊಂಡೆವು ಮಾಲಪ್ಪ ಅಂದ ನಿನ್ನ ಮನೆಯೊಳಗೆ ಆಗಿರ್ತಕ್ಕಂಥ ಕಥೆಯನ್ನು ನಿನಗೆ ಹೇಳಿದರೆ ಜಗಳ ಕದನ ಹಚ್ಚಿ ಹೋಗಾವಲ್ಲ ನಾ ಹೊಂಟಿನಿ ಹೊಲ್ಲೆ ಅಂದ ಹೊಳ್ಳಿ ಹೊಂಟಿ ಅಂದರೆ ಆಟ ಆಗಬೇಕು ಬಹುತ್ ಕಾರ್ಯ ಆಗಬೇಕು ಮಾಲಿಂಗರ ಎದುರು ನಿಂತು ಇಟ್ಟರಾಯ ಕೇಳಿದೆ ಅವಾಗ ಇಟ್ಟರಾಯಾಗ ಮಾಲಪ್ಪ ಹೇಳ್ತಾನ ನನ್ನ ಗುರುವಿನ ಶೋಧ ಹಚ್ಕೊಂಡು ವಿಷ್ಣು ಪರಮಾತ್ಮನೇ ನೀ ಬಂದಾಗ ನಿನ್ನ ಗುರುತನ ಒಂಟು ಕೋಡಿ ಮೇಲೆ ಎತ್ತಿನ ಮೇಲೆ ಇದ್ರು ಕೂಡ ಗುರುತಚ್ಚಿನ ಸಾಮಾನ್ಯ ಇಟ್ಟು ನೀ ಎಲ್ಲ ಹಿಂದ್ಯಾನು ನನಗೆ ಎಲಿ ಅಡಿಕೆ ಕಾಯಿ ಭಂಡಾರ ಬಟ್ಟ ಕೊಟ್ಟು ಹುಲಜಂತಿಂದ ಪಟ್ಟಣ ಕಡವಳಿಗೆ ಕರೆಸಿ ನೋಡು ಎಲ್ಲಿ ಹುಲ್ಜಂತಿಂದ ರೀ ಬೆಲೆ ಅದ ಕಾಯಿ ಅದ ಬಂಡಾರ ಭಂಡಾರ ಬೆಲೆ ಅದ ನೋಡ್ರಿ ನೀನು ಇರ್ತಪ್ಪಿ ನಾನು ಇರ್ತಪ್ಪಿ ಎಲಿ ಕೊಟ್ಟು ಅಡಕೆ ಕೊಟ್ಟು ಭಂಡಾರ ಕೊಟ್ಟು ಕಾಯಿ ಕೊಟ್ಟು ಎಲಿ ಅಡಿಕೆ ಕಾಯಿ ಭಂಡಾರ ಬಂದೈತೆ ಅಲ್ಲಿಂದ ನಾ ಹುಲಜಂತಿಂದ ಇಲ್ಲಿಗೆ ಅಲ್ಲಿಗಿ ನಾಟಕ ಬಂದ ಹೊಳೆ ಹೊಂಟಿ ನಂದ್ರ ಪಾರೊಂದು ಪೋರಿ ಇರುವರಿಗೆ ನೆಲವೊಂದ ಗಂಗೆ ಹರಿಯುವರಿಗೆ ಸೂರ್ಯ ಚಂದ್ರರು ಹುಟ್ಟಿ ಮುಳುಗುವರಿಗೆ ಮುತ್ಯ ಮಾಳಿಂಗನ ಪರ ಉತ್ತಾರಿಯಾಗಿರ್ತಕ್ಕಂಥ ಪರಂಡಿ ನಾಡಂದ್ರೆ ಸೊಲ್ಲಾಪುರ್ ಜಿಲ್ಲೆ ಮಾಣಗಾಂವ್ ತಾಲೂಕಿನ ಅಂಜನಗಾಂವದಿಂದ ಒಟ್ಟೆ ಭಂಡಾರ ಕೂಡುದಿಲ್ಲ ಪ್ರತಿ ವರ್ಷಕ್ಕೆ ಜೋಕ್ಯಾನ ಹುಣವಿಗೆ ಕರಿ ಕಟ್ಟುದು ಮುಂದೆ ಒಂದು ಹುಣವಿಗೆ ಜಾತ್ರೆ ಮಾಡಿ ಕರಿ ಹಿಡಿದು ಸೀಗಿ ಹುಣವಿಗೆ ಒಂದು ತಿಂಗಳು ನೋಡ್ರ ಸಮಯ ಜ್ಯೋತ್ಯಾನ ಹುಣಿವಿಗೆ ಕರಿ ಕಟ್ಟಿಲಿ ನೀವು ಸಾಮಗ್ರಿ ತಯಾರು ಮಾಡಿದಿರಿ ಅಂದ್ರ ಪ್ರತಿ ವರ್ಷ ಎಲಿ ಕೂಡಂಗಿಲ್ಲ ಕಾಯಿ ಕೊಡಂಗಿಲ್ಲ ಭಂಡಾರ ಕೊಡಂಗಿಲ್ಲ ಭೂಮಿ ಆಕಾಶ ಇರುವರಿಗೆ ನೆಲವೊಂದ ಗಂಗೆ ಹರಿಯುವರಿಗೆ ಸೂರ್ಯ ಚಂದ್ರ ಹುಟ್ಟಿ ಮುಳುಗುವರಿಗೆ ಎಟ್ಟು ವರ್ಷ ನಿನ್ನ ಜಾತ್ರೆ ಕೈತು ಅಷ್ಟು ವರ್ಷ ಬಾಗಿಲಿಗೆ ಬಾರಿ ಮುಳು ಹಚ್ಚಿ ಬಂದು ಅಲ್ಲಿಗೆ ನಾಟ ಆಡ್ತೀನಿ ಅಂತ ಅಂದ ಮಾಲಪ್ಪ ಮಾತು ಕೊಟ್ಟ ಇಂದು ಹಂಗೆ ಬರ್ತಾರ್ರಿ ಪರಂಡಿಯವರು ನಡ್ಕೋತ ಬರ್ತಾರ ತರಿ ಬಂಧುಗಳೇ ಪರಂಡಿಯವರು ಸೊಲ್ಲಾಪುರ್ ಜಿಲ್ಲಾದಿಂದ ಅಂಚನಗಾಂವದಿಂದ ಒಂದು ದೀಪ ಹಚ್ಚಿದ್ದು ಬಾಗಿಲಿಗೆ ಮುಳ್ಳು ಹಚ್ಚಿ ನಾ ಆನಂದ ಎಲ್ಲಿ ತನಕ ಇರ್ತೀನಿ ಅಲ್ಲಿ ತನ ಜ್ಯೋತಿ ಮೇಲೆ ತಿಳ್ಕೊಬೇಕು ನೀವು ಮನ್ಯಾನವ್ರು ಎಲ್ಲರೂ ಮನೆಯೊಳಗೆ ದೀಪ ಹತ್ತೈತಿ ಐತೆ ಪಾತ್ರ ಎಲ್ಲೂ ನನಗೆ ಧಕ್ಕೆ ಹತ್ತಿಲ್ಲ ದೀಪ ಕಂದಾಯ್ತ ನನ್ನ ಕಷ್ಟ ನಡೆದೈತೆ ತಿಳ್ಕೋಬೇಕಂತೆ ತಿಂಗಳಾನುಮತಿ ಪಾದಯಾತ್ರೆ ಮುಖಾಂತರ ಬಂದು ನಮ್ಮಪ್ಪಗ ಹೆಗಡೆಯರು ಕೂಡ್ಕೊಂಡು ಹಾಲು ಬಿಂದಿಗೆಯನ್ನು ತುಂಬಿ ಪಟ್ಟಣ ಕಡವಳಿಗೆ ಯಾವ ಜೋಕ್ಯಾನ ಹುಣಿವಿಗೆ ಕರಿ ಕಟ್ತಾರ ಸೀಗಿ ಹುಣಿವಿಗೆ ಹಗಲು ಬಾರಕ್ಕ ಮಿರ್ಗಾ ನಕ್ಷತ್ರದ ಮೇಲೆ ನಮ್ಮಪ್ಪ ಪರಮಾತ್ಮನ ಉತ್ತಾರ ಉತ್ತರಾಗಿರ್ತಕ್ಕಂಥ ಪರಂಡಿಯವರು ಅಲ್ಲಿಗೆ ನಾಟ ಮಾಡ್ತಾರೆ ಬಂಧುಗಳೇ ಪರಂಡಿಯವರು ಅಲ್ಲಿಗೆ ನಾಟ ಮಾಡ್ತಾರೆ ಒಳ್ಳೆಯಲಿ ಭಂಡಾರ ಕೊಡಂಗಿಲ್ಲ ಒತ್ತು ಕೊಟ್ಟು ಹನುಮಂತ ಮಾಸ್ತರ್ ನೀನೇ ಬರಬೇಕಾದ್ರೆ ಹತ್ತು ಸಲ ಪೋನ್ ಹಚ್ಬೇಕು ನನಗೆ ಇಟ್ಟು ಸೊಕ್ಕ ನಮ್ಮಲ್ಲಿ ತುಂಬಿಯಾದ ಮಾಲಪ್ಪಿದ್ದಾಗ ಮಾತು ಕೊಟ್ಟವನು ಯಾರು ಬೇಕಾದವ್ರು ಕೇಳಿ ನೋಡ್ರಿ ನೀವು ಪಟ್ಟಣ ಕಡೋಳಿ ಬಂಡಾರ ಪರತೆ ವರ್ಷ ಹುಲ್ ಜಯಂತಿಗೆ ಹೋಗೋದಿಲ್ಲ ಪರತೆ ವರ್ಷ ಪರಂಡಿ ನಾಡಕ್ಕೂ ಹೋಗೋದಿಲ್ಲ ಕರೆ ಹೆಂಗೆ ಅವರವ್ರ ಮನಿತಾಂದ ಪದ್ಧತಿ ಇನ್ನೂವರೆಗೆ ಪದ್ಧತಿ ಉಳಿದವ ಅಂತ ಸತ್ಯ ಸಿದ್ಧರ ಕೀರ್ತಿ ಭಾಳ ಅಗಾಧವಾಗಿರ್ತಕ್ಕಂಥ ಕೀರ್ತಿ ಅದಕ್ಕೆ ಹೇಳ್ಯಾರ ಅಣೂರೇನು ತನಕಾಷ್ಟದಲ್ಲಿ ತುಂಬಿ ತುಳುಕಿರ್ತಕ್ಕಂಥ ಚೈತನ್ಯ ಸ್ವರೂಪದ ಪರಮಾತ್ಮ ಭಾಳ ದೊಡ್ಡವಿದ್ದಾನ ಜಗದಗಲ ಮುಗಲಗಲ ಭೂಮಿ ಆಕಾಶದವರೆಗೆ ಎಲ್ಲಿ ಒಂದು ಹುಲ್ಲು ಕಡ್ಡಿ ಸಹಿತ ಅಳಿಗೆ ಆಡಬೇಕಾದ್ರೆ ಅವನೇ ಪರಮಾತ್ಮ ಅದನ ಇದು ಹೆಡ್ ಅನ್ನೋದು ಚಲೋ ಬಾಳಲ್ಲ ಇದ್ರ ಕೆಲಸ ತಗೋಬೇಕ್ರಿ ಇದಕ್ಕೆ ಗುರುವಿನ ಉಪದೇಶಗಳು ಮಾಡಬೇಕು ಇದು ಅಧ್ಯಾತ್ಮ ಊಟ ಅಂದ್ರೆ ಸಾಮಾನ್ಯನ್ರಿ ಎಲ್ಲಿ ಬೇಕಾದ್ರೆ ಬಡದಾಟ ಹಚ್ಚಿದ್ರೆ ಬಡದಾಟ ಮಾಡಿ ಇದು ಅಧ್ಯಾತ್ಮ ಊಟ ಕೆಟ್ಟ ಕಾರ್ಯ ಮಾಡಿ ಅಧ್ಯಾತ್ಮ ಊಟ ಇದನ್ನ ಭಾಳ ಚಲೋ ಊಟ ಮಾಡ್ಬೇಕು ನಾವು ಅಧ್ಯಾತ್ಮದ ಊಟ ಮದ್ಯ ಊಟ ರೀ ಮನಸ್ಸಿಗೆ ಬಂದಂಗೆ ಅಧ್ಯಾತ್ಮ ಊಟ ಎಲ್ಲಿ ಸಿಗ್ತೈತಿ ಅಲ್ಲಿ ನಮ್ಮ ಕೆಲಸ ಐತಿ ನಮ್ಮ ಕಷ್ಟ ಐತಿ ಅಧ್ಯಾತ್ಮದ ಊಟ ಯಾರೂ ಧಿಕ್ಕಾರ ಮಾಡಿ ದಾಟ ಹೋಗಬೇಡ್ರಿ ಇದು ಸಾಮಾನ್ಯ ಅಧ್ಯಾತ್ಮ ಊಟ ಅಲ್ಲ ನೆತ್ತಿ ಅಂತಕ್ಕಂಥ ಒಂದು ಹೊಟ್ಟೆ ಅದ ನಮ್ಮ ಮ್ಯಾಲೊಂದು ಭವಿಷ್ಯದ ಈ ಭವಿಷ್ಯಕ್ಕೆ ಅಧ್ಯಾತ್ಮದ ಊಟನ ಉಣಿಸಲಿಲ್ಲ ಅಂದ್ರೆ ಭವಿಷ್ಯ ಹಾಳಾಗ್ತದ ಅಧ್ಯಾತ್ಮದ ಊಟನ ಅಂದ್ರೆ ಕಾಲ ಕಾಲಾಂತರ ನಾವು ಸುಖವಾಗಿ ಜೀವನಗಳಿಬೋದು ಸುಖಿಯಾಗಿ ನಾವು ಇರ್ಬೋದು ಕರೆ ಯಾವತ್ತು ಸದಾವ ಕಾಲದಲ್ಲಿ ಅಪ್ಪ ಹಾಲ ಸಿದ್ದೇಶ್ವರ ಗುರು ಬೀರೇಶ್ವರ ಮುತ್ತ ಮಾಲಿಂಗರಯ್ಯ ಯೋಗಿನದ ಮೂಸಿದ್ದೇಶ್ವರ ಸಾಮಾನ್ಯ ಸಾಮಾನ್ಯನನ್ರಿ ಏಳು ಅವತಾರದೊಳಗೆ ಘನಋಷಿಯಾದ ಅಂಬ ಋಷಿಯಾದ ಅಡಿಕೇಶ್ವಷಿಯಾದ ಯೋಗಿ ಋಷಿಯಾದ ರೋಮೇಶ ಋಷಿಯಾದ ಓಂ ಋಷಿಯಾದ ಹಿಂಗ ಅವತಾರಗಳಲ್ಲಿ ಧಾರಣ ಮಾಡಿದ ಎಟ್ಟು ಹಾಲು ಮತ್ತ ಶ್ರೇಷ್ಠ ಇರಬೇಕು ಇದೇ ಪುಣ್ಯ ಭೂಮಿಗೆ ಬಂದ ನನ್ನ ಪದ್ಮಗೊಂಡನ ವಂಶದೊಳಗೆ ಹುಟ್ಟಿ ಬಂದಿರತಕ್ಕಂಥ ಹಾಲು ಮತ ಸ್ವೀಕಾರ ಮಾಡ್ಕೊಂಡು ಪದ್ಮಗೊಂಡನ ಮಗಳಿಗೆ ಲಗ್ನ ಮಾಡ್ಕೊಂಡ ಮಾಡಿಕೊಂಡಾನಿ ಪದ್ಮಾವತಿಗೆ ನಾ ಇದೇ ಮತ್ತು ಕೈಲಾಸ ಬಿಟ್ಟು ಮರತೇಕೆ ಲೋಕಕ್ಕೆ ಬಂದು ಸಿದ್ಧನ ಮತ ಯಾರಿಗಾರ ಗುರುತದ ಸಿದ್ಧನ ಮತ ಯಾರಿಗೂ ಗುರುತಿಲ್ಲ ಇದೇ ಮತ್ತು ಒಬ್ಬರು ಹೇಳಕ್ಕೆ ಸಾಧ್ಯವಿಲ್ಲ ಕರೆ ಈ ಹಾಲು ಮತದಲ್ಲಿ ಹುಟ್ಟಿ ಬಂದಿರ್ತಕ್ಕಂಥ ಹೆಣ್ಣು ಮಗಳಿಗೆ ಲಗ್ಗಣ ಮಾಡಿಕೊಂಡು ಹಾಲು ಮತಕ್ಕೆ ಉಳ್ಕೊಂಡು ಅಂದ್ರೆ ಎಂಥ ನೋಡ್ರಿ ಅಂಥ ದೇವರೇ ನಮ್ಮ ಮತಕ್ಕೆ ಮೆಚ್ಚಾವ್ ಅಂಥ ದೇವರ ನಮ್ಮ ಮತ ಶ್ರೇಷ್ಠ ಅಂದವು ಅದಕ್ಕೆ ಮೌನೇಶ್ವರ ಹೇಳ್ತಾರೆ ಹಾಲು ಮತದಲ್ಲಿ ಹುಟ್ಟಿದರೆ ಹಿರಿಯವೂ ನಾನು ಆಗತ್ತಿದ್ದೆ ಗರ್ವಿ ಪಂಚಾಳರಲ್ಲಿ ಹುಟ್ಟಿ ಕಿರಿಯವಣ್ಣ ಅನ್ನೋದಿತ್ತು ನಾನು ಹೇಳೋದಲ್ಲ ಕಿಂತಣಿ ಮೌನೇಶ್ವರರು ಹೇಳ್ತಾರೆ ಇಂಥ ಮಾತ ಪವಿತ್ರವಾಗಿರ್ತಕ್ಕಂಥ ಮತ್ತು ಪವಿತ್ರವಾಗಿರ್ತಕ್ಕಂಥ ಭಂಡಾರ ಪವಿತ್ರವಾಗಿರ್ತಕ್ಕಂಥ ಕಂಬಳಿ ಪವಿತ್ರವಾಗಿರ್ತಕ್ಕಂಥ ವಡ್ಡಿ ಒಲಗ ಶಿವನ ಶಿವಸ್ಥಾನ ಇನ್ನಷ್ಟು ಮಾಡ್ರಿ ಅಂತ ಹಿರಿಯರು ಹೇಳಕತ್ತಾರ ಪ್ರಕಾಶನ್ನ ನೀವು ಇನ್ನೊಂದು ಕ್ಯಾಲಿ ಹಾಡ್ರಿ ಎಲ್ಲರೂ ಪ್ರಕಾಶನರು ಹಾಡ್ತಾರೆ ಪ್ರೇಮದಿಂದ ಕೇಳ್ರಿ ಎಡೇ ನುಡಿ ಬರಲಿ ಕರೆ ಸಂಗೋಳ್ರೆ ಯಂದ್ ಹಾಡೆ ಹಾಡ್ಬೇಕಾ ಕೇಳಬೇಕು ಕೇಳಿಬೇಕು ಒಬ್ಬರು ಇಲ್ಲ ಅವರು ಹಾಡಿಸುತ್ತನ ಬಿಟ್ಟವರು ಅಲ್ಲ ಮತ್ತೆ ನೀವು ಏನಾರು ಮಾಡಿಲ್ಲ ಕುಂಚಿತ ನಾವು ತೆಗ್ದೇವಪ್ಪ ಅಂತಂದ್ರೆ ಅದಕ್ಕ ಒಂದು ಸುಂದರವಾಗಿರ್ತಕ್ಕಂಥ ಏನು ಚಾಲ್ ಹಾಡ್ತಾರ ಆ ಭಾಳ ಇರಲಿ ನಾವು ಮಾನ್ಯತೆ ಕೊಡಬೇಕಾಗ್ತದ ಭಾಳ ಯಾಕಂದ್ರೆ ತಂಗಿ ಬರೋದಕ್ಕೆ ಒಂಜಾರ ಕರೆ ಪ್ರಕಾಶನ ಮಾತ್ರ ನಾವು ಸುಮ್ಮನಂಗಿಲ್ಲ ಭಾಳ ದಾರಿ ಕನ್ನಡ ನಾಡ ಕಲ್ಬುರ್ಗಿ ಜಿಲ್ಲಾ ಅಫ್ಜಲ್ಪುರ ತಾಲ್ಲೂಕು ಅಂದ್ರೆ ಸಾಮಾನ್ಯ ದೂರ ಇಲ್ಲ ಭಾಳ ದೂರದ ಅವರು ನಮ್ಮನ್ನ ನೆನಪಿನಲ್ಲಿ ಇಟ್ಕೊಂಡು ಹೋಗಬೇಕು ಅವ್ರು ಹಾದ್ಯಾಗ ಉಂಡು ಹೋದ್ರೂ ಮನೆಗೆ ಹೋಗೋದಿಲ್ಲ ಅಷ್ಟು ದೂರ ದಾರಿ ಅದ ಒಂದು ಐದು ನುಡಿ ಒಬ್ರು ಹಾಡಿದ್ರೆ ನೋಡ್ರಿ ಅವನ ಕೂಡ ಉಂಡ್ರು ಅದೇ ಊಟ ಅಪ್ಪಾನು ಕೂಡ ಉಂಡ್ರು ಅದೇ ಊಟ ಊಟದಲ್ಲಿ ಏನು ವ್ಯತ್ಯಾಸದ ಇಟ್ಟೇ ತಿಳ್ಕೊಳ್ಳೋದು ಮಾತು ಮಾತಿಗೆ ತಿಳ್ಕೊಳ್ಳೋದು ಹಿರಿಯರು ಹೇಳಿದ್ರು ಅವನ ಕೂಡ ಉಂಡ್ರೆ ಏನು ಬೇರೆ ಅಲ್ಲ ಅಪ್ಪನ ಕೂಡ ಉಂಡ್ರೆ ಬೇರೆ ಅಲ್ಲ ಅವ್ನು ಕೂಡ ಉಂಡ್ರೆ ತಂಗ್ಳು ಸಿಗ್ತೈತಿ ಅಪ್ಪಾನ ಕೂಡ ಉಂಡ್ರೆ ಬಿಸಿದು ಸಿಗ್ತೈತಿ ಇಟ್ಟೇ ರೀ ಊಟ ಒಂದೇ ಅವ್ವ ಯಾಕಂದ್ರೆ ಉಳ್ದಿದ್ದು ಬೆಳೆದಿದ್ದು ಉಂಡು ಮಕ್ಕಳಕ್ಕೆ ಅವ್ವ ಎಲ್ಲ ಮನೆ ಹಿರಿಯರು ಉಂಡ್ಮ್ಯಾಲ ಉಳ್ದಿದ್ದು ಉಣ್ಣಕ್ಕೆ ಅವ್ವ ಮೊದಲು ಗಂಡನೇ ಉಂಡ್ಲಿ ಅಂತೇಳಿ ಅಡಿಗೆ ತಯಾರು ಮಾಡೋಕ್ಕೆ ಅವ್ವ ಅದಕ್ಕೆ ಅಪ್ಪನ ಕೂಡ ಉಂಡ್ರಿ ಅಂದ್ರೆ ಅಟ್ ಬಿಸಿದು ಸಿಗ್ತೈತಿ ಅವನ ಕೂಡ ಉಣ್ಣಾಕೋತರಿ ಅಂದ್ರೆ ಒಂದು ಸ್ವಲ್ಪ ತಂಗುಳು ಸಿಗ್ತೈತಿ ಕರೆ ಊಟದ್ದು ಒಂದೇ ಅದ ಆ ತಂಗಿ ಹಾಡಿದ್ರು ನಮ್ಮಕ್ಕೇನೆ ಅಣ್ಣ ಹಾಡಿದ್ರು ನಮ್ಮವನೇ ಎಲ್ಲ ನಮ್ಮವರು ಇದ್ದಾರೆ ಅವನೇ ಸಂಗುಳ್ರ್ಯಾಪನ್ ಐದು ನೋಡಿ ಚಾಲು ಹಾಡ್ತಾರೆ ಮತ್ತು ನಾವು ನೀವುಗಳೆಲ್ಲರೂ ದಿನನಿತ್ಯ ಇರೋದೈತಿ ಕೇಳೋದೈತಿ ಹೇಳೋದೈತಿ ತಿಳಿದಷ್ಟು ಚರ್ಚೆ ಮಾಡ್ತೋಗೋದೈತಿ ಭಾಳ ಲೇಟ್ ಆಯಿತು ಅವ್ರು ಬಂದದ್ ಲೆಕ್ಕ ನೋಡ್ರಿ ಬಿಡಬೇಕಿತ್ತು ಕರೆ ಯಾಕೋ ನಮ್ಮ ತಂಗಿ ಹಂಗೆ ಹಾದಾಡಲಿಲ್ಲ ನಾವು ಅರೆ ಕಾದ ಹಿಡಿಸ್ಬೇಕಂತ ಚಲೋ ಕೂಡಿಸಿದೇವು ಟಗರ್ ಮರಿಗಳು ಕರೆ ಯಾಕೋ ಒಂದು ಸ್ವಲ್ಪ ಹಾದಾಡ್ಲಿಲ್ಲ ಅಂತೇಳಿ ನಾ ಈಗ ಬೆಳಗಿನ ಜಾವಕ್ಕೆ ಒಂದು ಹತ್ತು ಹದಿನೈದು ನಿಮಿಷ ಮಾತಾಡಬೇಕಾಯ್ತು ಬಂದೋಗಳೆ ಇರಲಿ ಏನೋ ಹೆಚ್ಚು ಕಡಿಮೆ ಆಗಿದ್ರು ಕೂಡ ನಾವು ಆಡ ಕುರಿ ತನ ಮೇಯಿಸ್ತೇವೆ ಆ ಗಿಡದ ಬಡ್ಡಿಗೆ ಹೋಗಿ ಓಡಿ ಹೋಗಿ ಜಾಲಿಕಾಯಿ ತಿತ್ತಾವ ಆಡ ಕುರಿನಿ ತಿತ್ತವು ಆ ಅವಸರದೊಳಗೆ ಎಲ್ಲ ಹೊಟ್ಟೆ ಒಳಗೆ ತೊಗೋತಾವ ಕರೆ ಹಕ್ಕಂದ್ರೆ ದಡ್ಡಿಗೆ ಬರ್ತಾವೆ ಬಂದ ಕೆಟ್ಟದ ಬೀಜ ಹೊರಗೆ ಹೋಗಿತ್ತವು ಒಳ್ಳೇದು ಬೇಕಾಗಿರ್ತಕ್ಕಂಥ ಪದಾರ್ಥ ಸ್ವೀಕಾರ ಮಾಡ್ಕೊತಾವ ಹಂಗೆ ಏನಾದರೂ ಹನುಮಂತ ಮಾಸ್ತರಿನಿಂದ ಹೆಚ್ಚು ಕಡಿಮೆ ಆಗಿದ್ದರೂ ಕೂಡ ಸ್ವತಃ ನಮ್ಮ ಮಗ ಅಟ್ಟೆ ಅಲ್ಲ ನಮ್ಮ ರಾಯಬಾಗೂರಿನ ಮೊಮ್ಮಗ ಅನ್ರಿ ಬಾಯಲ್ಲಿ ಹೇಳಬೇಡ್ರಿ ಎರಡು ಹೊಡೆದು ಹೇಳಿರಿ ಏನಾದರೂ ಹೆಚ್ಚು ಕಡಿಮೆ ಆಗಿದ್ದರೂ ಕೂಡ ದಕ್ಕಿಸಿಕೊಂಡು ಅಣ್ಣಾರೆ ಒಂದು ಎರಡು ನೋಡಿ ಚಾಲು ಹಾಡ್ತಾರೆ ಕಲ್ಮೇಶನ ಅಷ್ಟೊತ್ತಿಗೆ ಊದಿನ ಕಡ್ಡಿ ತಯಾರು ಮಾಡಿರಿ ಬಿಡುಗು ಮಾಡಿ ಕೊಟ್ಟು ಊದಿನ ಕಡ್ಡಿ ಆಯ್ತು ಅವ್ರು ಎಲೆ ಅಡಿಕೆ ಆಯ್ತು ಅವ್ರು ಕೊಡ್ತಕ್ಕಂಥ ಕಾಣಿಕೆ ಆಯಿತು ಬೇಗ ಕೊಟ್ಟು ಪಾಪ ಅವ್ರಿಗೆ ಸ್ವಾಗತದಿಂದ ಕಳಿಸು ನಾಷ್ಟಕ್ಕೆ ಮಾಡಿಸಿದ್ರಂದ್ರೂ ಬೇಗ ಎಲ್ಲ ತಯಾರು ಮಾಡಿ